ಬರೀ ಸ್ವಾಹ ಸ್ವಾಹ ಅನ್ನೋದಟ್ಟ ಕೇಳ್ತತಿ, ಉಳ್ಕೆದ್ದು ಏನು ಕೇಳಂಗೇನೇ ಇಲ್ಲ.
ಅರೇನವ ಇಷ್ಟು ದೂರ ಯಾಕೆ ನಿಂತೀಯ? ಬಾ ಅತ್ತ ಬಾ. ಅದೇನು ಮಂದಿಗತಿ ಇಷ್ಟು ದೂರ ನಿಂತಿ? ಬೇಡಕ್ಕ, ನಾ ಇಲ್ಲೇ ನಿಂದಿರ್ತೀನಿ ತಗೋ. ಹ್ಞೂ ಗೊತ್ತಾತ, ಆಗಲೇ ಅವ್ರು ನಿನಗೇನೇನ ಅಂದ್ರಂತೆ ಸಿಟ್ಟು ಮಾಡ್ಕೊಂಡಿಯಲ್ಲ, ಹೋಲ್ ಬಿಡು. ಅವ್ರದ್ದು ಏನು ಹಚ್ಕೋತಿ? ಹುಡುಗಿ ಹಂಗ ಎಲ್ಲಿದಾಳ? ಭಾಳ ಕಿರಿಕಿರಿ ಮಾಡಕತ್ತಿದ್ಲ, ಅದಕ್ಕೆ ಅಣ್ಣ ಎಲ್ಲ ಕರ್ಕೊಂಡು ಹೋಗ್ಯಾನ ನೋಡು. ಇಟ್ಟು ದಿನ ನಮ್ಮ ಮನ್ಯಾಗ ಹೇಗಿದ್ಲೇವ, ಹಾಂ ಇನ್ನು ನಮ್ಮ ಮನೆಯಕ್ಕೆಲ್ಲ ನಮ್ಮ ಪಾರವ ಇನ್ನೊಬ್ಬರು ಮನೆ ಒಡವೆ ಆರ್ಲಿವ. ಯಮ್ಮ ಇನ್ನೂ ತಾಯಿನ ಕಟ್ಟಿಲ್ಲ ಮಾಮ, ಆಲೆ ಇನ್ನೊಬ್ರು ಒಡಿ ಆರ್ಲನು, ಇನ್ನೇನು ತಾಯಿ ಕಟ್ತಾನ ಮುಗಿದು ಹೋತು. ಇಲ್ಲವ ಯಾರ್ಯಾರ ಏನೇನು ಅಂದಿದ್ರು ನಮ್ಮ ಪಾರವಾಗ, ಆಕಿ ನಸೀಬ್ನ ತೋಲಾತ್ ಸಾಕು. ಹ್ಞೂ ಎಷ್ಟು ಚಂದ ಕಾಣಕತ್ತಾಳ ನೋಡ ನಮ್ಮ ಪಾರವ, ದಂತದ ಗೊಂಬೆಗ. ಹೌದೈತಿ ಅಲ್ಲ, ಸ್ವಾದರ್ ಮಾವನ ಕೈಲೆ ಬಾಸಿಂಗ್ ಸತ್ಯಕರ ಕಟ್ಟಿಸ್ಕೊಡ್ಲಿಲ್ಲ ನೋಡ ಹೆಣ್ಮಳು. ಹಾ ಎಂತಾಕಿರ್ಬೇಕು ತನ್ನ ಮಗಳನ್ನ. ಅಲ್ಲ ಆಕಿ ತಪ್ಪದು, ಆಕಿ ಗಾಯತ್ರಿದು. ಆಕಿ ಲಗ್ನ ಆಗಿ ಬಂದ್ರೆ ಆಕಿ ಆಕಿ ಗಂಡನ ಕೈಲಿ ಕಟ್ಟಿಸ್ಬೇಕಿಲ್ಲ. ಹಾ ಎಳ್ಕೊಂಡು ಹೋಗ್ಬಿಟ್ಲು ನೋಡು, ಎಂತ ಮಾನ್ಗಿಡದಾಳ ಹೆಣ್ಮಳು. ಹಂಗ ಇರ್ತಾವ, ಏನ್ ಮಾಡಕ್ಕಾಗತ್ತ.
ಡಾರ್ಲಿಂಗ್, ಇವತ್ತು ಎಷ್ಟು ಚಂದ ಕಾಣಕತ್ತಿ. ಈ ಸೀರೆ ಮಾತ್ರ ಭಾರಿ ಮಸ್ತ್ ಆಗಿತ್ತು ನೋಡಿ ನಿನಗೆ.
ಏ ಬಾಡೆ ಹೇಳು ಅಲ್ಲನ.
ಯತಿ ನಾ ಏನು ಮಾಡ್ಲಿ ಹೇಳ ಯತಿ, ಮತ್ತು ನಂದು ಕತಿ.
ನಾ ಆಗಲೇ ಹೇಳಿದ ತಾಳಿ ಕಟ್ಟಿಬಿಡು ಅಂತಿ, ನೀ ನನ್ನ ಮಾತು ಕೇಳ ಅಲ್ಲಿ ಗದ್ದು ಗದ್ದು ನಡ್ಗಾಕತ್ತಿ, ಭಾಳ ಮಂದಿ ಅದಾರ ಭಾಳ ಮಂದಿ ಅದಾರ ಅಂತಿ.
ಏ ಈಗ ತಾಳಿ ಕಟ್ಟಕ್ಕಾಗುತ್ತಾನೆ ಯತಿ? ಅಲ್ಲ ನಾ ಮತ್ತೆ ಹಾಕಿಕೊಂಡು ಊಟ ಬಡದ್ ಬಿಡ್ ಬಡ್ದು ಗಿಡದಾರ ನಾನು. ಪಾರು ಭಾಳ ಚಂದ ಕಾಣಕತ್ತಿ ನೀನು.
ನೀವು ಭಾಳ ಚಂದ ಕಾಣಕ
ಪಾರು ಭಾಳ ಚಂದ ಕಾಣಕತ್ತಿ ನೀನು.
ನೀವು ಭಾಳ ಚಂದ ಕಾಣಕತ್ತೀರಿ ಸರ್.
ಇಷ್ಟು ದಿನ ತಪ್ಪಿಸ್ಕೊಂಡು ಓಡಿ ಹಿಕ್ಕಿದ್ದಿ, ಹ್ಞೂ ಲಗ್ನ ಆಗಿಲ್ಲ ಲಗ್ನ ಆಗಿಲ್ಲಂತೆ. ಇನ್ನು ನೋಡು, ಲೈಸೆನ್ಸ್ ಲೈಸೆನ್ಸ್ ಬೀಳ್ತತಿ, ಅವಾಗ ನನ್ನ ಕೈಯಿಂದ ತಪ್ಪಿಸ್ಕೊಳಕ್ ಆಗಂಗೇ ಇಲ್ಲ ನಿನಗೆ. ಇನ್ನು ಎರಡು ಮೂರು ನಿಮಿಷ ಬಿಟ್ಟು ಲೈಸೆನ್ಸ್ ಬಿತ್ತು ಅಂದ್ರೆ ಮುಗೀತು ನೋಡಪ್ಪ. ಹಾಂ, ಅವಾಗ ನೀನು ಎಲ್ಲಿ ಹೋಗಕ್ ಬಿಡಂಗಿಲ್ಲ ನಾನು. ಅವಾಗ ನೀ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ.
ನೀನು ಪಕ್ಕ ಜಬದಿದ್ದಿ ತಗೋ ಮಾವ. ಹಾ ನಮ್ಮ ಅಕ್ಕ ಕೊಳ್ಳಿಗೆ ತಾಳಿ ಕಟ್ಟಿನ ಮುಗಿದು ಹೋತನ ಹಂಗಾದ್ರ ಆಕೆ ನೀ ಹೇಳ್ದಂಗ ಕೇಳ್ಬೇಕನು?
ಮುಗೀತ ಅವಾಗ ತಾಯಿ ಕಟ್ಟಿಯಿಂದ ನನ್ನ ತಾಬ. ಹ್ಞೂ, ಅವಾಗ ಎಲ್ಲಿ ತಪ್ಪಿಸ್ಕೊಳಕ್ ಹಾದಿನೇ ಇಲ್ಲ ನಿಮ್ಮ ಅಕ್ಕಗ.
ನೀವು ಸುಮ್ಮನೆ ಇರ್ರಿ ಸರ. ನೀವು
ಆಹಾ, ನಾಚಿಕೆ ನೋಡು. ಆ ನಾಚಿಕೊಂಡೆ ಅಂದ್ರೆ ಎಷ್ಟು ಚಂದ ಕಾಂತೀಯ ಪಾರು. ಆ ಪಾರು ಪಾರು ನನ್ನ ಪಾರು. ಮುಗೀತು ನನ್ನ ತಾಬನ. ಇನ್ನ ನಾ ಹೇಳ್ದಂಗ ಕೇಳ್ಬೇಕು. ಹ್ಮ್.
ನಿಮ್ಗಷ್ಟ ಲೈಸೆನ್ಸ್ ಸಿಗಂಗಿಲ್ಲ, ನನಗೂ ಲೈಸೆನ್ಸ್ ಸಿಗುತ್ತ. ನೀವು ನಾ ಹೇಳ್ದಂಗ ಕೇಳ್ಬೇಕಾಗತ್ತ.
ಅವಾ ಅಂದ್ರ ನೀ ನನ್ನ ಮ್ಯಾಗ ಸವಾರಿ ಮಾಡ್ತೀಯ ಅನ್ನಂಗ ಆತ.
ಹ್ಮ್ ನಿಮ್ಮ ಮುಗದಾನ ನನ್ನ ಕೈಯಾಗಿರ್ತತಿ, ಅದನ್ನ ನೆನಪಿಟ್ಕೋರಿ.
ಈಗ ಧಮ್ಕಿ ಹಾಕಕತ್ತಿಯಲ್ಲ, ಕೈ ಕಾಲೆಲ್ಲ ತರ್ ತರ್ ಅನ್ನಕತ್ತು ಪಾರು ನನಗ.
<laughs> ಒಟ್ಟು ಏನ್ ಮಾತಾಡ್ತಾರೆ ಏನು ಗುನು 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 ಮಾತು ಎಬ್ಬಿಸ್ಬಿಟ್ರೆ ನೋಡಿ ಎತ್ತಿ. ಹ್ಞೂನವ, ಎರಡು ಕಣ್ಣು ಸಾಲದು ಇದನ್ನ ನೋಡಕ. ಇನ್ನೇನೈತಿ ಎಲ್ಲಾರ್ದು ಆತು. ಇನ್ನ ನಮ್ಮ ಶ್ರೀಕಾಂತಪ್ಪಗೆ ಒಂದ್ ಕಡೆ ಚಲೋ ಕಡೆ ಹೆಣ್ಣು ನೋಡಿ ಅವಂದಟ್ ಮಾಡಿದ್ನಿ ಅಂದ್ರೆ ಮುಗೀತು. ಆ ಆ ಮತ್ ನಾನು ಏನು ನೋಡಂಗಿಲ್ಲ ನೀನ, ನಾನು ಲಗ್ನ ಮಾಡಂಗಿಲ್ಲ ನೀನ. ನಿನ್ ಲಗ್ನ ಮಾಡೋ ಮಟ ಇರ್ತೀನೋ ಏನಿಲ್ಲವ, ಹ್ಞೂ ಯಾರಿಗ್ ಗೊತ್ತು. ಅತ್ತೇರ ಹಂಗ್ಯಾಕಂತೀರಿ, ಬಿಡ್ತೇನ್ರಿ.
ಯತಿ ಒಪ್ತಾಳ ಇಲ್ಲ? ಹ್ಮ್, ರೇಣು ಈಗ ಏನು ಮಾಡ್ಲಿ ಅತ್ತಿ?
ಹ್ಮ್ ಒಪ್ತಾಳ ಏನಿಲ್ಲ ಅಂತ ಹೇಳಿ ಒಪ್ಪಿಗೆ ತಗೊಂಡ್ ತಕೊಂಡ್ರ ಆಕೆ ಏನು ಒಪ್ಪೇ ಬಿಡ್ತಾಳ. ಬಾ ಲಗ್ನ ಆಗೋಣ ಅಂದ್ರೆ ಹ್ಞೂ ಅಂತಾಳ ಆಕಿ. ಏ ರುಚ್ಪ್ಯಾಲಿ ಹೇಳು ಬಡ ಬಡ ತಾಯಿ ಕೊಟ್ಟಿ ಮನೆ ಹೋಗಿಸ್ಕೊಂಡ್ ಬಿಡುದಪ್ಪ.
ಸ್ವಾಹ ಮಾಂಗಲ್ಯಂ ತಂತು ನಾನೇನ ನವ ಜೀವನ ಹೇತನ ಕಂಠೆ ವಜ್ರಾನಂದ ಹೇತನ ಗಟ್ಟಿ ಮಾ ಗಟ್ಟಿ ಮಾ ಮಾಂಗಲ್ಯ ಧಾರಣೆ ಆಗಲಿ.
ಇಟ್ಟು ದಿನ ನಮ್ಮ ಮಗಳಾಗಿ ಯಾರೇನಂದ್ರು ಅನ್ನಿಸ್ಕೊಂಡು ನನ್ನ ಮಗಳು ಜೀವನ ಮಾಡ್ತೆ.
ಎಷ್ಟ್ ದಿನ ಇಟ್ಕೊಂಡ್ರು ಹೆಣ್ಮಕ್ಳು ನಮ್ಮವ್ರ ಕರನಲ್ಲ ಹೇಳು. ಹೆಣ್ಮಕ್ಳನ್ನ ಹಡದಿಂದ ಅವ್ರಿಗೆ ದಾರಿ ಇರೋದು ನಾವು ಅವ್ರನ್ನ ಗಂಡ ಮನಿ ಕಳ್ಸಬೇಕು. ಇದು ಜಗತ್ತಿನ ನಿಯಮಲ್ಲಿ. ಸಮಾಧಾನ ಮಾಡ್ಕೊ.
ಅತ್ತೆ ಸಮಾಧಾನ ಮಾಡ್ಕೊಳ್ರಿ. ಮತ್ತೆ ನಾವೆಲ್ಲ ಅಳದ್ ನೋಡಿ ಮತ್ತೆ ಪಾರವನ ಕಣ್ಣೀರ್ ಹಾಕೋದನ. ಈಗ ನಕ್ಕೊಂತದಳ ಆಕಿನ ಖುಷಿ ಖುಷಿಯಿಂದ ಎಲ್ಲಾರು ಕಳ್ಸನ್ರಿ ಅತ್ತಿ. ಅಳಬಾರ್ದವ, ಆಕಿ ಜೀವನದಾಗ ಎಷ್ಟೆಲ್ಲ ಕಷ್ಟ ಬಂದು ಹೋದು ಮುಂದೆ ನಮ್ಮ ಪಾರವ್ ಕಷ್ಟ ಅನ್ನೋದು ಬೇಡ. ಆ ಭಗವಂತ ಆಕಿ ಜೀವನದಾಗ ಯಾವಾಗಲೂ ಸುಖವಾಗಿ ಇಟ್ಟಿರ್ಲಿ. ತವ್ರ ಮನ್ಯಾಗ ಅಂಕ್ರು ಬರೇ ಕಷ್ಟಪಟ್ಟ ಆ ಹೋತ ನನ್ನ ಮೊಮ್ಮಗಳು. ಕೊಟ್ಟ ಮನ್ಯಾಗರ ಚಂದ ಇರ್ಲಿವ ನನ್ನ ಮೊಮ್ಮಗಳು.
ಕನ್ಯಾದಾನ ಮಾಡ್ಕೊಡಾಕ ತಂದೆ ತಾಯಿ ಬರ್ರಿ. ಕಣ್ಣೀರು ಉದುರ್ಸ್ಕೊಂತ ಕನ್ಯಾದಾನ ಮಾಡ್ಕೊಡುದನ? ನೀ ಆಡಕತ್ತಿದ್ ನೋಡಿ ಪಾರ್ವನ ಹೇಳ್ತಾರ, ಸಮಾಧಾನ ಮಾಡ್ಕೊ ಬಾ, ಕನ್ಯಾದಾನ ಮಾಡ್ಕೊಡುದು. ನಾ ಹೇಳ್ದಂಗೆ ಹೇಳ್ರಿ. ನಮ್ಮ ಮಗಳಾದ ಪಾರ್ವತಿಯನ್ನ ಆ ಮಲ್ಲಪ್ಪರಿಗೆ ದಾರಿ ಎರೆದು ಕೊಡುತ್ತೇನೆ ಅಂತ ಹೇಳ್ಬಿಡ್ರಿ.
ಯಾಕೆ ಇದಕ್ಕೇನು ಪದ್ಧತಿ ಗೊತ್ತಿಲ್ಲ, ಎಂತದನ್ನ ಕರ್ಕೊಂಬಂದಾರ? ಹಾ, ಒಂದ್ ರೀತಿ ಗೊತ್ತಿಲ್ಲ, ಒಂದ್ ರಿವಾಜ್ ಗೊತ್ತಿಲ್ಲ, ಒಂದ್ ಕಾಮಂಗ್ ಮಂತ್ರನೂ ಹೇಳಿಲ್ಲ, ಹೆಂಗ್ ಹೇಳ್ತದ ನೋಡದು.
ನಮ್ಮ ಮಗಳಾದ ಪಾರ್ವತಿಯನ್ನು ನಾವು ಮಲ್ಲಪ್ಪರಿಗೆ ದಾರಿ ಎದು- ಎರೆದು ಕೊಡುತ್ತಿದ್ದೇವೆ. ಹ್ಮ್ ನೀ ಹೇಳಪ್ಪ, ನಿಮ್ಮ ಮಗಳನ್ನ ಚಂದ ನೋಡ್ಕೊಂತೀನಿ ಅಂತ ಹೇಳು.
ನಾನು ಪಾರ್ವತಿನ ಯಾರಿದ್ರಿಗೂ ಬಿಟ್ಕೊಡಂಗಿಲ್ಲ. ಆಕಿ ಕಷ್ಟದಾಗ ಆಕಿ ಸುಖದಾಗ ನಾನು ಬಾಗಿ ಹಾಕಿನಿ. ಆಕಿಗೆ ಯಾವತ್ತು ತಂದೆ ತಾಯಿ ನೆನಪು ಬರ್ಲಾರ್ದಂಗ ಆಕಿನ್ನ ನಾನು ನೋಡ್ಕೊಂಡು ಹೋಗ್ತೀನಿ.
ಮಾವ ನೀವು ಗ್ರೇಟ್. ನಿಮ್ಮ ಕಷ್ಟ ಸುಖದಾಗ ಬಾಗಿ ಹಾಕಿನಿ. ನಾನು ನಿಮ್ಮ ತಕ್ಕ ಹೆಂಡ್ತಿ ಹಾಕೀನಿ, ನಮ್ಮ ಅತ್ತೆಗೆ ತಕ್ಕ ಸೊಸಿ ಹಾಕೀನಿ, ಹೆತ್ತ ಮನೆಗೂ ಕೊಟ್ಟ ಮನೆಗೂ ಹೆಸರು ತರ್ತೀನಿ.
ವೈನಿ ಮುತ್ತನಂತ ಮಾತು ಹೇಳಿದ್ರಿ ನೋಡ್ರಿ.
ಈಗ ಆದರ್ಶ ದಂಪತಿಗಳು ಅವಾರ್ಡ್ ಕೊಟ್ಟ ಬಿಟ್ವಿ.
ನಾ ಹೇಳ್ದಂಗ ಒಬ್ರು ಹೇಳವಲ್ರು. ಹೋಲ್ ಏನಾರ ಯಾಕೆ ಮಾಡ್ಕೊಂಡು ಹೋಗೋಲ್ರಕ್ಕ, ನನಗೆ ಒಂದ್ ದಕ್ಷಿಣೆ ಕೊಡ್ತಾರ, ಯಾಕೆ ಬೇಕು ನನಗೆ? ಮದ್ವಿ ಸಮಾಪ್ತಿ ಆತ. ಇನ್ನ ನೀವು ನಿಮ್ಮ ಮುಂದಿನ ಕಾರ್ಯಕ್ರಮ ಏನದಾವಲ್ಲ ಅವ್ನ್ ಮಾಡ್ಬಿಡ್ರಿ.
ಅಲ್ರಿ ಸ್ವಾಮಿಯಾರ, ಈ ಸಪ್ತಪದಿ ತುಳ್ಸುದು ಅವ್ ನೀನು ಮಾಡಂಗೇ ಇಲ್ಲ ನೀವು. ಅಲ್ಲ, ಯಾ ಶಾಸ್ತ್ರನ ಅರ್ಧ ಮುರ್ಧ ಮಾಡ್ಬಿಟ್ರಿ, ಯಾ ಶಾಸ್ತ್ರನ ಪೂರ್ತಿ ಮಾಡ್ಲೇ ಇಲ್ಲ ನೀವು.
ಏ ಅಮ್ಮನ್ ಬಾಳತ್ ಎಲ್ಲಾದ್ರೂ ಹುಡು ನೋಡು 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 ಮಾತಾಡ್ತಾರ. ಅದ್ ಏನಂದ್ರಿ ಆಮೇಲೆ ಈಗ ಟೈಮ್ ಒಂದ್ ಭಾಳ ಇಲ್ರಿ, ಭಾಳ ಆಗ್ಬಿಟ್ಟೈತಿ ಟೈಮ್. ಅವೆಲ್ಲ ಅಲ್ಲೇ ಮಾ ಮಾಡಿ ಮುಗಿಸ್ಬಿಡನ್ರಿ. ಯಾಕಂದ್ರೆ ಇಲ್ಲಿಂದ ಇವ್ರಿಬ್ರು ಕೈ ಹಿಡ್ಕೊಂಡು ಹೋಗೋರೊಳಗ ಏಳು ಹೆಜ್ಜೆ ಮುಗ್ದ ಬಿಡ್ತೈತಿ. ಇನ್ನೇನೈತ್ರಿ, ನಮ್ಮ ಹತ್ರ ಹೇಳ್ಕೊಂತ ಹೋಗ್ತೀನಿ, ಅವ್ರು ನಡ್ಕೊಂತ ಹೋಗ್ಬಿಡುವಲ್ರಕ್ಕ. ಇನ್ನೇನೈತಿ, ಹೌದಿಲ್ರಿ, ಎಲ್ಲ ಮುಗ್ದ ಬಿಟ್ಟು ಮತ್ತೆ ಇನ್ನು ಮುಂದಿನ ಏನೈತಿ ಲಘು ಲಘು ಮಾಡ್ರಿ. ಮಂದಿ ಎಲ್ಲ ಕಾಯಕತ್ತಾರ, ಊಟ ಊಟ ಅಂತಾರ, ಅದಕ್ಕ ಲಘು ಲಘು ಮುಗಿಸಿ ಬಿಟ್ಟೆ ನಾ ಎಲ್ಲ ಇವನ್ನ ಶಾಸ್ತ್ರನ. ಹಾ, ಇನ್ನು ಹುಡುಗ ಹುಡುಗಿನೇ ಬಿಡ್ರಿ. ಹಾ ನೋಡ್ರಪ್ಪ, ಹಿರಿಯರ ಕೈ ಹಿರಿಯರ ಕಾಲು ಮುಗಿರಿ.
ರೇಣು ಅವ್ರ ಒಂದು ನಿಮಿಷ ನಿಂದ್ರಿ,
ಯಾಕ್ರಿ?
ನಿಮ್ಮ ಹತ್ರ ಒಂದಿಟ್ಟು ಮಾತಾಡೋದಿತ್ತು.
ಲಕ್ಷ್ಮಣ್ ಅವರ ನನ್ನ ಹತ್ರ ಏನು ಮಾತು ಆಗಿಲ್ ನೋಡಿದ್ರಿಲ್ರಿ ತಾಳಿ ಕಟ್ಟು ಹೊತ್ನ್ಯಾಗ. ಹಾ, ಅತ್ತೆಯರ್ ಹೆಂಗಂದ್ರ ನಾನು ದೂರದ ನಿಂತ್ರು ಹಾ ಸುಮ್ಮನೆ ನನಗೆ ಏನಾರ ಒಂದು ಮಾತಂತಾರ. ಈಗ ನಿಮ್ಮ ಕೂಡ ನಾನು ಇಲ್ಲಿ ಮಾತಾಡೋದು ನೋಡಿದ್ರಂದ್ರ ಸುಮ್ಮನೆ ಅದಕ್ಕೆ ಬಣ್ಣ ಕಟ್ತಾರ, ಏನೇನಾರ ಅಂತಾರ. ರೇಣವ, ಇಲ್ಲಿ ನಾ ಅದೀನಿ, ಯಾರು ಏನಾರ ಅನ್ಲಿ ಹೇಳ್ತೀನಂತ ನಾನು. ಮೊದ್ಲೇಕ ಅವ್ನ ಮಾತು ಕೇಳಿಸ್ಕೊರವ.
ನೋಡ್ರಿ, ಮತ್ತು ನಾನು ನಿಮ್ಮನ್ನ ಭಾಳ ಇಷ್ಟಪಡ್ತೀನಿ. ಮದುವೆ ಆದ್ರೆ ನಿಮ್ಮನ್ನ ಆಗ್ಬೇಕಂತ ಹೇಳಿ ಮಾಡೀನಿ ನಾನು.
ನಿಮ್ಗೆ ಯಾಕೆ ಅರ್ಥ ಆಗವಲ್ದು? ನಾ ಹಿಂದಕ್ಕೂ ಹೇಳೇನಿ, ನನಗೆ ಮದುವೆ ಇಷ್ಟ ಇಲ್ಲ, ಆ ನಂದೊಂದು ಮಗು ಐತಿ, ಅದನ್ನ ಜೋಪಾನ ಮಾಡ್ಬೇಕು, ಅದಕ್ಕೊಂದು ಒಳ್ಳೆ ಭವಿಷ್ಯ ಕೊಡಿಸ್ಬೇಕು ಅಂಥೇಳಿ ನಾ ಅಂತೀನಿ. ನೀವು ನೋಡಿದ್ರೆ ಪದೇ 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 ಮದುವೆ ಆಕಿನಿ, ನಿಮ್ಮನ್ನ ಕಂಡ್ರೆ ಇಷ್ಟ ಅಂತೇಳಿ ಪದೇ ಪದೇ ನನ್ನ ತಲೆ ತಿಂತೀರಲ್ಲ ನೀವು. ರೇಣವ, ನೀ ಸಮಾಜದ ಬಗ್ಗೆ ಹೆದರ್ತಿ ಅನ್ನೋದು ನನಗೆ ಗೊತ್ತೈತಿ. ನೋಡುವ, ಲಕ್ಷ್ಮಣ ನಿನ್ನ ಭಾಳ ಇಷ್ಟಪಡ್ತಾನ. ಹಾಂ, ನೀ ಅವನ ಮದುವೆ ಆಗ, ಯಾರು ಬೇಕಾದವ್ರು ಬೇಕಾದನ್ಲಿ, ನಾನು ನಿಮ್ಮ ಇಬ್ರು ಹಿಂದೆ ನಿಂದಿರ್ತೀನಿ, ಹೆದರಾಕ್ ಹೋಗ್ಬೇಡ ರೇಣವ. ದೊಡಮ್ಮ, ನನ್ನ ಮದುವೆ ಆಗ್ಬೇಕನ್ನೋ ಆಸೆನೇ ಇಲ್ಲ. ನನ್ನ ಮಗುನ ಕರ್ಕೊಂಡು ನಾನು ನನ್ನ ಜೀವನ ನಡೆಸ್ಕೋತೀನಿ. ಬ್ಯಾಡ್ರಿ, ಈ ಸಮಾಜದಾಗ ಒಂಟಿ ಭಾಳ ಬದುಕುದು ಭಾಳ ಕಷ್ಟ ಐತಿವ, ಅದರ ಬೇರೆ ಹೆಣ್ಣುಡುಗಿ ಐತಿ. ಹಾಂ, ಅಂತಂಬ್ರು ಅತ್ತಂಗ್ಯಾರು ಎಷ್ಟು ತಿಂದಾರವ ನೋಡು. ಅವ ನಿನಗೆ ಒಂದು ಭಾಳ ಕೊಡ್ತೀನಿ ಅಂದಾಗ ಒಲ್ಲೆ ಅನ್ನಕ್ಕೆ ಹೋಗ್ಬೇಡ. ಅದೃಷ್ಟದ ಬಾಗಿಲು ಒಮ್ಮೆ ತೆಗಿತೈತೆ ಅಂತ ಜೀವನದಾಗ ತೆಗೆದಾಗ ಬರ್ಮಾಡ್ಕೋಬೇಕು, ಹೊಳ್ಳಿ ಕದ ಹಾಕಬಾರ್ದು. ಅದೃಷ್ಟನ ಬಂದಾಗ ಕದ ಒಳಗ ಕರ್ಕೊಂಡ್ಬಿಡ್ಬೇಕು, ಅದೃಷ್ಟನ ಕದ ಹಾಕೋಬಾರ್ದು ಬಿ. <laughs> ನನ್ನ ಅದೃಷ್ಟ ಯಾವತ್ತೂ ಹೋಗ್ಬಿಟ್ಟೈತಿ. ಹಾಂ, ಅದೃಷ್ಟ ಅನ್ನೋದ ಇಲ್ಲಿ ಬಿಡ್ರಿ ನನ್ನ ಜೀವನದಾಗ. ಬ್ಯಾಡ್ರಿ, ನಂಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ.
ನೋಡ್ರಿ, ನಿಮ್ಮ ಮಗು ಬೇರೆ ಅಲ್ಲ, ನನ್ನ ಮಗು ಬೇರೆ ಅಲ್ಲ. ನಾನು ನನ್ನ ಸ್ವಂತ ಮಗು ಹಂಗೆ ನಿಮ್ಮ ಮಗುನ ಸಾಕ್ತೀನಿ, ಅದಕ್ಕೆ ತಂದೆ ಸ್ಥಾನ ನಾ ಕೊಡ್ತೀನಿ. ಯಾಕೆ ಹಿಂಗತಿ ಮಾಡ್ತೀರಿ? ನಾನು ನಿಮ್ಮನ್ನ ಭಾಳ ಇಷ್ಟಪಡ್ತೀನಿ ರೇಣು ಅವ್ರ, ಅರ್ಥ ಮಾಡ್ಕೊಳ್ರಿ.
ನೀವು ನಾನು ಹೇಳೋದು ಅರ್ಥ ಮಾಡ್ಕೊಳ್ರಿ. ಸುಮ್ಮನೆ ಬಣ್ಣ ಸುಣ್ಣ ಕಟ್ಟಿ ಹಾಂ ಹಿಂದೆಗಡೆ ಜಗತ್ನಾಗ ಮಾತಾಡ್ತಾರ, ಬೇಡ ರೀ. ರೇಣವ, ನಿನ್ನ ಸಂಬಂಧನ ಗಾಯತ್ರಿ ಲಗ್ನ ಆಗ್ಲಿಲ್ಲವ. ಆಯವ್ವ, ಅರ್ಥ ಮಾಡ್ಕೊ.
ಅವ ಲಗ್ನ ಅಂತ ಆದ್ರ ನಿನ್ನ ಅಂತಂತಾನ. ನೋಡ್ಬೇ, ವಿಚಾರ ಮಾಡು. ನೋಡಿಲ್ಲ, ನೀ ಹೆದರ್ಕೊಳಕ್ ಹೋಗ್ಬೇಡ. ಈ ಸಮಾಜ ಹಂಗ ಅನ್ನೋರು ಅಂತಿರ್ತಾರ, ತಲೆ ಕೆಡಿಸ್ಕೋಬೇಡ. ನಾ ನಿಮ್ ಹಿಂದಿರ್ತೀನಿ, ಒಪ್ಕೋಬೇ. ನೀ ಹಿಂಗೆ ಹ್ಞೂ ಅಂತ ಒಪ್ಕೊಂಡೆ ಅಂದ್ರ ಯಾರೂ ಬೇಡ, ಇಲ್ಲೇ ನಿನಗೆ ತಾಳಿ ಕಟ್ಟಿಸ್ಬಿಡ್ತೀನಿ ನಮ್ಮ ಲಕ್ಷ್ಮಣನ ಕೈಲಿ.
ದೊಡ್ಡಮ್ಮ, ಇದು ಕೇಳಾಕ ಮ್, ಚಂದ ಇರ್ತತ್ರಿ, ಆದ್ರ ಇದು ನಿಜ ಜೀವನದಾಗ ಚಂದ ಇರಂಗಿಲ್ಲ. ಈಗ ನಾನು ಏನಾದ್ರೂ ಇವ್ರನ್ನ ಮದ್ವೆ ಆದ್ನಿ ಅಂದ್ರೆ ನಮ್ಮ ಅಕ್ಕನ ಬಾಳನು ಹಾಳಾಗತ್ತ. ನಾಳೆ ಎಲ್ಲರೂ ನಮ್ಮ ಅಕ್ಕಗಂತಾರ, ನಮ್ಮ ಪಾರವಕ್ಕಗ ಇದಕ್ಕೆ ಕಾರಣನ ನೀವು ಅಂತಂತಾರ. ನಮ್ಮ ಅಕ್ಕಗ ನಾ ಯಾಕೆ ಅನಸ್ಲಿಲ್ರಿ? ಬೇಡ, ನನಗೆ ಅಷ್ಟಕ್ಕೂ ಮದ್ವೆನ ಇಷ್ಟ ಇಲ್ಲ.
ನಿನಗೆ ಹೇಳಿದ್ರೆ ಅರ್ಥ ಮಾಡ್ಕೊಳವಲ್ಲಿವ. ನಾ ಹೇಳ್ತೀನಿ, ನಾ ನೋಡಿಲ್ಲ, ನಾ ಎಲ್ಲಾನು ನಾನು ಸಂಭಾಳಿಸ್ತೀನಿ, ನೀ ಚಿಂತೆ ಮಾಡಕ್ ಹೋಗ್ಬೇಡ. ನೋಡಿಲ್ಲ, ಉಷ್ಟ್ರಿಗೂ ನಾ ಉತ್ತರ ಕೊಡಕ್ಕೆ ತಯಾರದೀನಿ. ತಾಳಿ ಕಟ್ಟಿಸ್ಕೊ ಅವ್ನ ಕೈಲಿ.
ಹ್ಞೂ ಹ್ಞೂ ಒಲ್ಲೇನ್ರಿ.
ಯತ್ತಿ, ಇವ್ರೇನು ಎಷ್ಟು ಒತ್ತಾಯ ಮಾಡಿದ್ರು ಒಲ್ಲೆನ ಅನ್ನಕತ್ತಲ್ಲ, ಹೆಂಗೆ ಮಾಡ್ಲಿ ಯತ್ತಿ? ನನಗೆ ಇವ್ರನ್ನ ಬಿಟ್ಟು ಇರಕ್ಕೆ ಆಗಂಗಿಲ್ಲ ಯತ್ತಿ.
ರೇಣವ ಹೆದರಾಕತ್ತಾಳ. ನೀನು ಬಡ ಬಡಾಕಿ ಕೊಳ್ಳಿಗೆ ತಾಳಿ ಕಟ್ಟು.
ಏ ಯತ್ತಿ, ಅವ್ರು ಹ್ಞೂ ಅನ್ಲಾರ್ದೆ ಹೆಂಗೆ ತಾಳಿ ಕಟ್ಟಕ್ಕಾಗತ್ತ?
ನೀ ಸುಮ್ಮನೆ ಹೋಗಿ ಕಟ್ಲಾ, ನಾ ಎಲ್ಲ ಹೇಳ್ತಾನಂತ. ಒಮ್ಮೆ ತಾಳಿ ಕಟ್ಟಿಂದ ಮುಗಿದು ಹೋತ, ಆಕೆ ನಿನ್ನ ಹೆಂಡ್ತಿನ ಅದೇನು ಕೊಳಗಿನ ತಾಳಿ ತೆಗೆದು ಅಡ್ಡಾಡ್ತಾಳ ಆಕಿ. ತಲೆ ಕೆಡಿಸ್ಕೋಬೇಡ, ತಾಳಿ ಕಟ್ಟ ನೀನು.
ಯತ್ತಿ, ಅದು
ಅದು ಇಲ್ಲ ಇದು ಇಲ್ಲ, ಇದ ಗೋಲ್ಡನ್ ಟೈಮ್. ಹಾಂ, ಈ ಹೊತ್ನ್ಯಾಗ ನೀನು ಏನಾದರೂ ತಾಳಿ ಕಟ್ಟಿದಿ, ಆಕೆ ನಿನ್ನ ಕೈ ಸಿಗ್ತಾಳ, ಇಲ್ಲ ಅಂದ್ರೆ ಯಾವತ್ತೂ ಸಿಗಂಗಿಲ್ಲ ನೋಡು. ನೀ ಹಿಂಗ ಸನ್ಯಾಸಿಯಾಗಿ ಎಳಿಬೇಕಾಗುತ್ತಲ್ಲೋ ಲಕ್ಷ್ಮಿಯ. ಏ ಸಕುಬಿ, ಇಲ್ಲಿ ನಿಂತು ಏನ್ ಮಾಡಕತ್ತೀರಿ? ಇವ ಇಬ್ರು ಮಾತು ಹೇಳ್ಕೊಂತ ನಿಂತಿರಲ್ಲ, ಬರ್ರಿ ಇವ ಅಲ್ಲಿ. ಹಾ, ಹದಿನೈದು ಅಕ್ಕಿ ಕಾಳು ಬೀಳಕತ್ತಾವ, ಬರ್ರಿ. ಲಕ್ಷ್ಮಣ, ನಿಮ್ಮವನು ಹೆಂಗಾದ್ರು ನಿಂತ. ಹಾ, ಹೋಗಿ ಬಡಗ್ನ ತಾಳಿ ಕಟ್ಟಿಬಿಡು. ನಿಮ್ಮವನ ಇದ್ರಿಗಿನ ಲಗ್ನ ಆದಂಗ ಆತಿಲ್ಲ, ಹೌದಿಲ್ಲ?
ಆದ್ರೂ ಹೆದರಿಕೆ ಬರಕತ್ತತ್ ಬೇ.
ಹೆದರ್ಬೇಡ, ನೀ ಸುಮ್ಮನೆ ಹೋಗಿ ಕಟ್ಟು.
ಲಕ್ಷ್ಮಣ ಅವ್ರ, ಏನ್ ಮಾಡಿದ್ರಿ ನೀವು?
ಅಯ್ಯೋ ಜೀವನ, ಏನಿದು ಲಕ್ಷ್ಮಣ, ಏನ್ ಮಾಡಿದಿ ನೀನು?
ಯವ್ವ, ನನಗೆ ರೇಣು ಅನ್ಕಂಡ್ರೆ ಇಷ್ಟ, ಅದಕ್ಕೆ ನಾನು ತಾಳಿ ಕಟ್ಟಿದ್ದೆ ಇವ್ರಿಗೆ.
ಅಯ್ಯೋ ಅಯ್ಯೋ ಅಯ್ಯೋ, ನಾನು ನಿನಗೆ ಎಷ್ಟು ಹೇಳಿದ್ನಲ್ಲ, ಕಡಿಕೊ ನನ್ನ ಮಗನ ಬುಟ್ಟಿಗೆ ಹಾಕೊಂಡೆಲ್ಲ. ಸಕ್ಕುಬಾಯಿ, ನನ್ನ ಮನೆ ಸರ್ವನಾಶ ಆತು, ಮುಗೀತು, ಎಲ್ಲ ಕತಿನ ಮುಗೀತು. ಈಕೆದ ನೋಡಿಕಿ ರೇಣವ ನನ್ನ ಮಗನ ಬುಟ್ಟಿಗೆ ಹಾಕೊಂಡು ಅದು ಏನು ಮಾಡಿದ್ಲೋ ಏನ್ ಕತಿನೋ, ಕಡಿಕು ಅವನ ಕೈಲಿ ತಾಳಿ ಕಟ್ಟಿಸ್ಕೊಂಡ ಬಿಟ್ಲು.
ಅತ್ತಿ, ನೀವು ನನಗೆ ಯಾಕೆ ಬೈತೀರಿ? ನಾನು ಏನ್ ತಪ್ಪು ಮಾಡೀನಿ?